ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೌರವ ಪುರಸ್ಕಾರಕ್ಕೆ ಭಾಜನರಾಗಲಿರುವ ಸಾಧಕಿ ಹೊನ್ನಾವರ ತಾಲೂಕಿನ ಬೆಳ್ಳಟ್ಟೆ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ ಲಕ್ಷ್ಮೀ ಮಹೇಶ್ ಭಟ್. ಕೇವಲ ಸರಕಾರದ ಅನುದಾನವನ್ನಷ್ಟೇ ನಂಬಿಕೊಂಡರೆ ಸಾಲದು. ಸರಕಾರದ ಅನುದಾನದ ಜೊತೆ ಜೊತೆಗೆ ಇಚ್ಛಾಶಕ್ತಿ ಇದ್ದಲ್ಲಿ ಸ್ಥಳೀಯರ ಸಹಭಾಗಿತ್ವದಲ್ಲಿ, ಸಹಕಾರದಲ್ಲಿ ಅಂಗನವಾಡಿ ಕೇಂದ್ರವನ್ನು ಅತ್ಯುತ್ತಮ ಹಾಗೂ ಮಾದರಿ ಅಂಗನವಾಡಿ ಕೇಂದ್ರವನ್ನಾಗಿಸಬಹುದು ಎಂಬುದನ್ನು ಇಡೀ ಜಿಲ್ಲೆಗೆ ತೋರಿಸಿಕೊಟ್ಟ ಹೆಗ್ಗಳಿಕೆಯನ್ನು ಹೊಂದಿರುವ ಅಂಗನವಾಡಿ ಕೇಂದ್ರವೇ ಹೊನ್ನಾವರ ತಾಲೂಕಿನ ಬೆಳ್ಳಟ್ಟೆ ಅಂಗನವಾಡಿ ಕೇಂದ್ರ. ಅಂದ ಹಾಗೆ ಈ ಸಾಧನೆಗೆ ಮೂಲ ಕಾರಣೀಕರ್ತರು ಕಳೆದ ಹದಿನಾಲ್ಕು ವರ್ಷಗಳಿಂದ ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸಾವಿರಾರು ಪುಟಾಣಿಗಳಿಗೆ ಮಾತೃ ವಾತ್ಸಲ್ಯವನ್ನು ನೀಡಿ ಅಂಗನವಾಡಿ ಕೇಂದ್ರದ ಸರ್ವತೋಮುಖ ಪ್ರಗತಿಗೆ ತನ್ನನ್ನು ತಾನು ಪ್ರಾಂಜಲ ಗುಣಮನಸ್ಸಿನಿಂದ ಸಮರ್ಪಿಸಿಕೊಂಡಿರುವ ಕಾರ್ಯಕರ್ತೆ ಲಕ್ಷ್ಮೀ ಮಹೇಶ್ ಭಟ್ ಅವರು ಎನ್ನುವುದನ್ನು ಅಭಿಮಾನದಿಂದ ಹೇಳಲೇಬೇಕು. ಅಂಗನವಾಡಿ ಕೇಂದ್ರಕ್ಕೆ ಅವಶ್ಯ ಬೇಕಾದ ಮೂಲಸೌಕರ್ಯಗಳನ್ನು ಹೊಂದಿಸಿಕೊಳ್ಳಲು ಸ್ಥಳೀಯರ ಸಹಭಾಗಿತ್ವವನ್ನು ಪಡೆದು ಆ ಮೂಲಕ ಅಂಗನವಾಡಿ ಕೇಂದ್ರದ ಎಲ್ಲ ಕೊರತೆಗಳನ್ನು ನೀಗಿಸಿ ಸ್ಥಳೀಯರ ಮಾತ್ರವಲ್ಲದೆ ಇಡೀ ಜಿಲ್ಲೆಯ ಮೆಚ್ಚುಗೆಗೆ ಪಾತ್ರವಾದ ಕಾರ್ಯಕರ್ತೆ ಲಕ್ಷ್ಮೀ ಮಹೇಶ್ ಭಟ್ ಅವರು ಸೇವೆ ಸಲ್ಲಿಸುತ್ತಿರುವ ಬೆಳ್ಳಟ್ಟೆ ಅಂಗನವಾಡಿ ಕೇಂದ್ರ ಎಂದರೆ ಅತಿಶಯೋಕ್ತಿ ಎನಿಸದು. ಇಲಾಖೆ ವಹಿಸಿದ ಎಲ್ಲ ಜವಾಬ್ದಾರಿಗಳನ್ನು ಅತ್ಯಂತ ನಿಷ್ಠೆಯಿಂದ ನಿಭಾಯಿಸಿಕೊಂಡು ತನ್ನೂರಿನ ಅಂಗನವಾಡಿಯ ಪುಟಾಣಿಗಳ ಭವಿಷ್ಯದ ಉನ್ನತಿಗಾಗಿ ಊರ ಜನರ ನೆರವಿನೊಂದಿಗೆ, ಆರ್ಥಿಕ ಸಹಕಾರದೊಂದಿಗೆ ಅಗತ್ಯ ಮೂಲಸೌಕರ್ಯಗಳನ್ನು ಒದಗಿಸಿದ ಧನ್ಯತೆ ಲಕ್ಷ್ಮೀ ಮಹೇಶ್ ಭಟ್ ಅವರಿಗಿದೆ. ಮಕ್ಕಳ ಶಿಕ್ಷಣ, ಆರೋಗ್ಯ, ಸ್ವಚ್ಛತೆ, ಪರಿಸರ ಸಂರಕ್ಷಣೆಯ ಜಾಗೃತಿಯ ಜೊತೆಗೆ ಸರಕಾರದ ಯೋಜನೆಗಳನ್ನು ಜನಮಾನಸಕ್ಕೆ ತಿಳಿಸುವ ಕಾರ್ಯವನ್ನು ನಿಷ್ಠೆಯಿಂದ ಮಾಡಿಕೊಂಡು ಬಂದಿರುವವರು ಇದೇ ಲಕ್ಷ್ಮೀ ಮಹೇಶ್ ಭಟ್ ಅವರು. ಪ್ರತಿಯೊಂದಕ್ಕೂ ಇಲಾಖೆಗೆ ಮತ್ತು ಸರಕಾರಕ್ಕೆ ಕೈಚಾಚುವ ಬದಲು ಇಚ್ಛಾಶಕ್ತಿ ಇದ್ದರೆ ಒಂದು ಅಂಗನವಾಡಿ ಕೇಂದ್ರವನ್ನು ಹೇಗೆ ಅಭಿವೃದ್ಧಿಪಡಿಸಬಹುದು ಎನ್ನುವುದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಲಕ್ಷ್ಮೀ ಮಹೇಶ್ ಭಟ್ ಅವರು ನಮ್ಮ ಮುಂದಿದ್ದಾರೆ. ಇವರ ಪ್ರಾಮಾಣಿಕ ಮತ್ತು ಕ್ರಿಯಾಶೀಲ ಸೇವಾ ದಕ್ಷತೆಗೆ ಈಗಾಗಲೇ ಸಾಕಷ್ಟು ಪ್ರಶಸ್ತಿ, ಗೌರವ ಪುರಸ್ಕಾರಗಳು ಅವರನ್ನು ಅರಸಿ ಬಂದಿವೆ. ಇವರ ಕ್ರಿಯಾಶೀಲ ಕಾರ್ಯವೈಖರಿಯನ್ನು ಗಮನಿಸಿ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ದಾಂಡೇಲಿಯಲ್ಲಿ ಡಿಸೆಂಬರ್ ಹದಿಮೂರರಿಂದ ಹದಿನೈದರವರೆಗೆ ನಡೆಯಲಿರುವ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಗೌರವ ಪುರಸ್ಕಾರವನ್ನು ನೀಡಲು ಆಯ್ಕೆ ಮಾಡಿದೆ. ಅಂಗನವಾಡಿ ಕಾರ್ಯಕರ್ತೆ ಲಕ್ಷ್ಮೀ ಮಹೇಶ್ ಭಟ್ ಅವರು ಬೆಳ್ಳಟ್ಟೆ ಅಂಗನವಾಡಿ ಕೇಂದ್ರವನ್ನು ಅತ್ಯುತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಿಕೊಂಡು ಬಂದಿರುವುದರ ಬಗ್ಗೆ ಇಂದು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ.
ಕಂ ಕ ವ ಕ ಇ ಈ ಉ.